ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ಅಮ್ಮ ತಾಯಿ ಶ್ರೀ ದುರ್ಗಾದೇವಿ, ತಂದೆ ಶ್ರೀ ರಾಮನಾಥ ಕಂದ್ರಿನಾಥ, ನಮ್ಮಂಥವರ ಬಾಳಿಗೆ ಬೆಳಕಾಗಿ ಬಂದು ನಮ್ಮನ್ನ ಹರಸಿ ಉದ್ಧರಿಸುವ ಭಾರ ನಿನ್ನನ್ನೇ ಕೊಡದೆ ಮಹಾದೇವ, ನಿನ್ನನ್ನೇ ಕೊಡದೆ. ದೇವಿ, ಈ ಬದುಕಲ್ಲಿ ಕಷ್ಟಗಳನ್ನು ಕೊಡಬೇಡ ಅಂತ ನಾನು ನಿನಗೇನು ಕೇಳುವುದಿಲ್ಲ. ಆದ್ರೆ ಈ ಅತಂತ್ರವಾದ ಬದುಕಿನಲ್ಲಿ ಮುಂಬರುವ ಕಷ್ಟಗಳನ್ನ ಗಟ್ಟಿ ಶ್ವಾಸದಿಂದ ಎದುರಿಸಿ ಮುನ್ನಡೆಯುವ ಒಂದು ಶಕ್ತಿಯನ್ನ ಕೊಟ್ಟು ಕರುಣಿಸಿ ಕಾಪಾಡುವಂತ ಕೇಳ್ಕೊಳ್ತಾ ಇದ್ದೀನಿ ತಾಯಿ. ನನ್ನ ಅಣ್ಣ, ನನ್ನ ತಂದೆ ಇವರಿಬ್ಬರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಅವರನ್ನ ಹೊರತು ಈ ಪ್ರಪಂಚದಲ್ಲಿ ಬೇರೇನು ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ತಂದೆಯನ್ನ ತಾಯಿ ಈ ಅಣ್ಣನ ಆಗಲಿ ಬಾಳಿರುವಂತಹ ಶಕ್ತಿಯನ್ನ ಕೊಟ್ಟು ಈ ಕುಟುಂಬವನ್ನ ಕಾಪಾಡೋ ಭಾರ ನಿನ್ನನ್ನೇ ಕೊಡದೆ ತಾಯಿ.
ಸಂಪದ, ವರ್ಷವಿಡೀ ಪೂಜಿಸಿಕೊಳ್ಳುತ್ತಿರುವ ಆ ನಿನ್ನ ದೇವರು ದಿನ ಒಂದರ ತುತ್ತನಾದರೂ ಕರುಣಿಸದೇನಲ್ವಾ? ನಿನ್ನ ಇಷ್ಟಾರ್ಥಗಳನ್ನ ಎಂದಾದರೂ ಪೂರೈಸಿದನಲ್ವಾ? ಸಂಪದ, ದೈವ ಪ್ರಾರ್ಥನೆ ಅನ್ನೋದು ಕಾಣದ ಆತ್ಮತೃಪ್ತಿಗಾಗಿ ಹೊರತು ಹುಟ್ಟುವ ಬಯಕೆಗಳನ್ನೆಲ್ಲ ಈಡೇರಿಸಿಕೊಳ್ಳುವುದಕ್ಕಲ್ಲ. ಅಂತಾದ್ರೆ ಆ ದೇವರಲ್ಲಿ ಅದ್ಯಾವ ಸಂಕಲ್ಪಕ್ಕೆ ನೀನು ಸೆರೆಗೊಟ್ಟಿ ಬೇಡಿಕೊಂಡಿರುವೆ?
ಅಪ್ಪ, ನೂರಾರು ಕುಟುಂಬಗಳಿಗೆ ಅನ್ನ ನೀರನ್ನ ಇಟ್ಟು ಬದುಕನ್ನು ಕಲ್ಪಿಸಿಕೊಟ್ಟಂಥ ಮಹಾರಾಜ ಕಣಪ್ಪ. ಆ ಹಿಂದಿನ ವೈಭವದ ದಿನಗಳ ನೆನಪುಗಳನ್ನ ಮತ್ತೆ ಮತ್ತೆ ಮರುಕಳಿಸುವಂತ ಆ ದೇವಿ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದೆಯಲ್ಲ.
ಕಾಲಚಕ್ರದಲ್ಲಿ ನಾವು ಬದಲಾಗದಿದ್ರೆ ಅದು ಸಾವು ಮಾತ್ರ. ಬಡವನಿರ್ಲಿ, ಶ್ರೀಮಂತನಿರ್ಲಿ, ಕತ್ತಲೆಯಲ್ಲಿ ನಮ್ಮ ನೆರಳೇ ನಮಗೆ ಹಿಂಬಾಲಿಸುತ್ತಿರುವಾಗ, ಕಾಲ ಎಂಬುದು ಕೂಡಿ ಬಂದಾಗ ಕರ್ಮವೆಂಬುದು ಕಚ್ಚಲೇಬೇಕಲ್ವೇ? ಕರ್ಮವೆಂಬುದು ಕಚ್ಚಲೇಬೇಕಮ್ಮ.
ಅಪ್ಪ, ತಪ್ಪೇ ಇಲ್ಲ ಅಂದಮೇಲೆ ಕರ್ಮ ಕಾಡಬೇಕಪ್ಪ? ನಿಜ ಹೇಳ, ರಾಜ ಪಟ್ಟದಿಂದ ದಾಸ ಪಟ್ಟಕ್ಕೆ ಇಳಿದರೂ ಕೂಡ ಅದೇ ನಗು, ಅದೇ ಆನಂದ, ಅದೇ ಸಂತೋಷ. ಏನಪ್ಪ ಇದೆಲ್ಲ? ಅದೇ ಹೇಳ್ತಾರಲ್ಲ, ದುಃಖವೆಂಬುದನ್ನ ಗುಪ್ತ ಜಾಗದಲ್ಲಿ ಹೆಪ್ಪುಗಟ್ಟಿಸಿ ಇಟ್ಟಿದ್ದೀರಪ್ಪ ನೀವು.
ಶ್ರೀಮಂತಿಕೆ ಸೋಗಾದ್ರೆ ಬಡತನವೇ ಸೊಗಸು ಅಂತಾರೆ. ಕಾಲ ಒಂದರಲ್ಲಿ ಹರಿಶ್ಚಂದ್ರ, ನಳ ಮಹಾರಾಜರಂತರು ತಮ್ಮ ಬದುಕನ್ನೇ ಕಳೆದುಕೊಂಡಿದ್ದಾರೆ ಹೊರತು ಕಳಂಕವನ್ನು ತಂದುಕೊಂಡಿಲ್ಲಮ್ಮ, ಕಳಂಕವನ್ನು ತಂದುಕೊಂಡಿಲ್ಲ. ಅದೇ ರೀತಿ ಗಾಂಧೀಜಿ, ಭಗತ್ ಸಿಂಗ್, ಚೆನ್ನಮ್ಮರಂತವರು ಕೂಡ ತಮ್ಮ ಚರಿತ್ರೆಯನ್ನೇ ಮುಗಿಸಿಕೊಂಡಿದ್ದಾರೆ. ತಮ್ಮ ಚರಿತ್ರೆಯನ್ನು ಇನ್ನು ನಮ್ಮನ್ನು ಹಾಗೆ ಉಳ್ಕೊಂಡು ಹೋಗಿದ್ದಾರೆ. ಆದರೆ ಅವರು ಹಾಕಿಕೊಟ್ಟಂತ ಈ ಹೆಜ್ಜೆ ಗುರುತುಗಳೇ ನನಗೆ ಆದರ್ಶವಮ್ಮ, ನನಗೆ ಆದರ್ಶ.
ಅಪ್ಪ, ನಿನ್ನಂಥ ತಂದೆಯನ್ನ ನನಗೆ ಕಾಣಿಕೆಯಾಗಿ ಕೊಟ್ಟಿದ್ದು ಆ ದೇವರು. ಇದೆಂಥ ದೊಡ್ಡ ಕಾಣಿಕೆ ಗೊತ್ತಪ್ಪ? ನಿಜ ಹೇಳ, ನಿನ್ನ ರಕ್ತದಿಂದ ನಾ ಈ ಭೂಮಿಗೆ ಬಂದಿರೋದೇ ನನಗೆ ನಿಜವಾಗಿ ಆ ದೇವರು ಕೊಟ್ಟಂತ ವರ, ಕೊಟ್ಟಂತ ವರ.
ನಿನ್ನಿಂದ ಒಂದು ಉತ್ತಮ ಸಮಾಜ ಸೃಷ್ಟಿಯಾದಾಗಲೇ ಈ ರಕ್ತ ಸಂಜಾತಿ.
ಒಂದು ಬೆಲೆ ಎಂಬುದನ್ನ ಸಾಧಿಸಿ ತೋರಿಸು ಮಗಳೇ, ಸಾಧಿಸಿ ತೋರಿಸು. ಅಷ್ಟು ಸಾಕು ಈ ನನ್ನ ಅಪ್ಪನಿಗೆ. ನಿನ್ನನ್ನು ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕವಾದಂತೆ ಕಣಮ್ಮ.
ಅಪ್ಪ, ಪುಟ್ಟ ಮಗು ನಾನು. ಅಮ್ಮ ತೀರ್ಕೊಂಡ್ಬಿಟ್ಲು. ಹಾಲು ಅನ್ನ ಕಲಿಸಿ, ಚಂದ ಮಾಮರನ್ನ ತೋರಿಸಿ, ನನ್ನ ಹಠವನ್ನ ಸುಧಾರಿಸಿಕೊಂಡು, ನೋವನ್ನ ನುಂಗಿಕೊಂಡು ತಾಯಿಯ ಪ್ರೀತಿನ ಕೊಟ್ಟಂತ ಪುಣ್ಯಾತ್ಮ ಕಣಪ್ಪ ನೀನು. ಎಷ್ಟೋ ಮಕ್ಕಳಿಗೆ ಆ ಪುಣ್ಯವೇ ಸಿಗೋದಿಲ್ಲ. ಆದ್ರೆ ನಾನು ಪುಣ್ಯವಂತೆ. ತಂದೆಯಲ್ಲೇ ತಾಯಿಯ ಪ್ರೀತಿಯನ್ನು ಕಂಡಂತ ಮಹಾ ಪುಣ್ಯವಂತೆ ಕಣಪ್ಪ ನಾನು. ಇಲ್ಲ, ಈ ಜನ್ಮ ಏನೇ ಇದ್ರು ನನ್ನ ತಂದೆಗೋಸ್ಕರ ಮೀಸಲಾಗಿಡ್ತೀನಿ. ಸಂದರ್ಭ ಬಂತು ಅಂದ್ರೆ ಈ ಜನ್ಮದಲ್ಲಿಯೇ ನಿನ್ನ ಋಣವನ್ನು ನಾನು ತೀರಿಸ್ತೀನಪ್ಪ, ನಾನು ತೀರಿಸ್ತೀನಿ.
ತುಂಬಾ ಖುಷಿ ಆಗ್ತದೆ ಈ ನಿನ್ನ ಮಾತು ಕೇಳಿ. ನೋಡು, ನಮ್ಮ ಮುಂದಿನ ಒಂದು ಘನತೆಗಾಗಿ ನಾವು ಮನೆಯನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕಾಗಿ ನನ್ನ ಮಿತ್ರರಲ್ಲಿ ಸ್ವಲ್ಪ ಮಾತಾಡ್ಕೊಂಡು ಬರ್ತೀನಿ. ಅಲ್ಲಿ ತನಕ ಮನೆ ಕಡೆ ಸ್ವಲ್ಪ ಜೋಪಾನ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಒಂದು ನಿರ್ಲಕ್ಷ್ಯವೂ ಕೂಡ ನಮ್ಮನ್ನು ಸರ್ವನಾಶ ಮಾಡುತ್ತೆ. ಅದಕ್ಕೆ ಹೇಳ್ತೇನೆ ಮೇಡಮ್, ನಾವು ಇಡುವ ಹೆಜ್ಜೆಯನ್ನ ಜೋಪಾನವಾಗಿ ಜೋಪಾನವಾಗಿ ವಿಚಾರ ಮಾಡಿಕೊಂಡು ಇಡಬೇಕು ಕಣಮ್ಮ. ಇದೇ ನಿನ್ನಪ್ಪನ ಆಶೆ ಕಣಮ್ಮ.
ನಿಮ್ಮ ಅನುಭವವೇ ನನಗೆ ಶ್ರೀರಕ್ಷೆ ಅಪ್ಪ. ನೀವ್ ಹೇಗೆ ಹೇಳ್ತೀರೋ ಹಾಗೆ ಆಗ್ಲಿ ಅಪ್ಪ.
ಆಯ್ತು ಕಣಮ್ಮ, ನಾನು ಹೋಗಿ ಬರ್ತೀನಿ.
ಬೇಗ ಬನ್ನಿ.